ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದಂಥ ಸನ್ಮಾನ್ಯ ಚಿದಾನಂದ್ ಅವರೇ, ಸನ್ಮಾನ್ಯ ಕೃಷ್ಣಪ್ಪನವರೇ, ಸನ್ಮಾನ್ಯ ಆ, ಆ, ಕುಮಾರಸ್ವಾಮಿ ಅವರೇ ಮತ್ತು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಬ ಬಂಧುಗಳೇ ಮತ್ತು ಎಲ್ಲ ಪ್ರಾಂಶುಪಾಲರಾದಂಥ ಸನ್ಮಾನ್ಯ ಪರಮೇಶ್ ಅವರೇ ಮತ್ತು ಸಿಬ್ಬಂದಿ ವರ್ಗದವರೇ, ಇವತ್ತು ತುಂಬ ಖುಷಿ ಆಗ್ತದೆ. ಮಕ್ಕಳು ನೀವೇನು ಮಾಡಿದ್ರು ಕೂಡ ಚೆಂದ ಅದು. ಈ ವಯಸ್ಸಲ್ಲಿ ಮಕ್ಕಳು ಯಾವುದೇ ಒಂದು ಅಭಿರುಚಿ ಇಟ್ಕೊಂಡು ಅದನ್ನು ಸುಲಲಿತವಾಗಿ ಮನಸ್ಪೂರ್ವಕವಾಗಿ ಏನೇ ಮಾಡಿದ್ರು ಕೂಡ ಅದು ಖುಷಿ ತರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಯಲ್ಲಿ ನಮ್ಮ ಒಂದು ಕಾಲೇಜ್ ಏನಿದೆ, ಇದು ಸ್ವತಂತ್ರ ಪೂರ್ವಕ ಕಾಲೇಜು. ಇದು ಕ ಜ- ರಾಜ್ಯದಲ್ಲಿ ಎರಡೇ ಕಾಲೇಜ್ ಇದ್ದಂಥದ್ದು. ಈ ಕಾಲೇಜ್ ಅಂತ ಕಾಲೇಜು ಇದಕ್ಕೆ ವ- ಏನು ಕಟ್ಟಡ ಸಿಗಬೇಕಾದ್ರೆ ಹನ್ನೊಂದು ವರ್ಷ ಬೇಕಾಯಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರಕ್ಕೆ ಇಲ್ಲಿ ಕಾಲೇಜಿನ ಕಟ್ಟಡ ಇದು ಪ್ರಾರಂಭ ಆದಂಥದ್ದು. ಖಂಡಿತ ಇವತ್ತು ನೀವೆಲ್ಲ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಸುಮಾರು ಆರುನೂರ ಆರು ಜನ ವಿದ್ಯಾರ್ಥಿಗಳಿಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದೀರಿ. ಖಂಡಿತ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ ಅಂತ ಮೊದಲು ಆಶಿಸ್ತಾ, ನೀವು ಏನು ಕಳೆದ ವರ್ಷ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಎಂಬತ್ತೇಳು ಪಾಯಿಂಟ್ ಏಳು ಪರ್ಸೆಂಟು ಫಲಿತಾಂಶವನ್ನು ತಾವೆಲ್ಲ ತಂದಿದ್ರಿ. ಖಂಡಿತ ಈ ಸಲ ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ತಮ್ಮಿಂದ ನಿರೀಕ್ಷಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಸಾಕಷ್ಟು ನಿಮ್ಮ ಮನಸ್ಸನ್ನು ಹತೋಟಿಗೆ ಇಟ್ಕೋಬೇಕಾಗ್ತದೆ. ಚಂಚಲವಾಗಿರ್ತಕ್ಕಂಥ ಮನಸ್ಸು. ಈಗ ಸಮಾಜ ಎಲ್ಲದನ್ನೂ ಕೂಡ ಕೈ ಬೀಸಿ ಕರೀತದೆ. ಎಲ್ಲ ನೀವು ಆಯ್ಕೆ ಮಾಡ್ತಕ್ಕಂಥದ್ದು ನಿಮಗೆ ಬಿಟ್ಟದ್ದು. ನೀವು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತಕ್ಕಂಥದ್ದನ್ನ ಆಯ್ಕೆ ಮಾಡ್ತಕ್ಕಂಥದ್ದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು. ಆದ್ರಿಂದ ಬಿ ಬಿ ಅವರು ಹೇಳಿದ ರೀತಿಯಲ್ಲಿ ಏನು ಕಾಲ್ಭಾಗ ವಯಸ್ಸನ್ನು ಮುಗಿಸ್ತೇವೆ ಇಲ್ಲಿ ಅಂತಕ್ಕಂಥದ್ದನ್ನ ಏನು ಹೇಳಿದರೆ, ಖಂಡಿತ ನಿಮ್ಮ ಒಂದೊಂದು ಹೆಜ್ಜೆನೂ ಕೂಡ ಮುಂದಿನ ನಿಮ್ಮ ಭವಿಷ್ಯದ ಆ, ರೂಪಕ್ಕಾಗಿರಲಿ ಅಂತಕ್ಕಂಥದ್ದು. ನೀವು ಮಾತಾಡ್ತಕ್ಕಂಥ ರೀತಿ ಇರ್ಬೋದು, ನೀವು ಬರಿತಾ ನೀವು ಓದ್ತಕ್ಕಂಥದ್ದು ಇರ್ಬೋದು, ಎಲ್ಲದೂ ಕೂಡ ನಿಮ್ಮ ಭವಿಷ್ಯವನ್ನು ರೂಪಿಸ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ, ವಿದ್ಯಾಭ್ಯಾಸ, ಕಲೆ, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲದನ್ನು ಕೂಡ ಒಳಗೊಂಡಂಥದ್ದು ನಿಮ್ಮ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲ ಉತ್ತಮ ರೀತಿಯಲ್ಲಿ ಇವತ್ತು ವ್ಯಾಸಂಗದಲ್ಲಿ ಮುಂದಾಗಬೇಕು, ಓದಬೇಕು, ಚೆನ್ನಾಗಿ ಓದಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತಕ್ಕಂಥದ್ದನ್ನ. ಇವತ್ತು ಏನು ಸೋಷಿಯಲ್ ಮೀಡಿಯಾ ತುಂಬ ಮುಂದುವರೆದಿದೆ. ಆದ್ದರಿಂದ ಅಲ್ಲಿ ಬೇಕಾದನ್ನ ಇವತ್ತು ನೋಡ್ತಾ ಇದ್ದೀವಿ, ಆನ್ಲೈನ್ ರಮ್ಮಿ ಆಡಿ ಹಲವಾರು ಜನ ಬೀದಿಗೆ ಬಂದಿರ್ತಕ್ಕಂಥವ್ರು ನೋಡ್ತೇವೆ. ಇವತ್ತು ಹೊಸ ಒಂದು ಏನಾಗಿದೆ, ಏನು ಮೈಕ್ರೋ ಫೈನಾನ್ಸ್ ಮುಖಾಂತರ ಎಲ್ಲ ಕಡೆ ಸಾಲಗಳು ತಗೊಂಡು ನಮ್ಮ ಕುಟುಂಬದ ಹೆಣ್ಮಕ್ಳುಗಳು ಬೀದಿಗೆ ಬಂದಿರತಕ್ಕಂಥದ್ದು, ನೇಣಿಗೆ ಶರಣಾಗ್ತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಇದೆಲ್ಲಕ್ಕೂ ಕೂಡ ಕಡಿವಾಣ ಹಾಕಬೇಕು ಅಂದರೆ ನೀವು ನೀವು ಸಂಸ್ಕೃತಿ ಸಂಸ್ಕಾರ ಎಲ್ಲದನ್ನು ಕೂಡ ರೂಪಿಸ್ಕೋಬೇಕಾಗ್ತದೆ. ಜೊತೆಗೆ ನೀವು ಮ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳುವಂಥ ಕೆಲಸ ಮಾಡಿದ್ರೆ ಖಂಡಿತ ಇವತ್ತು ಸಮಾಜವನ್ನು ತಿದ್ದಿ ಯಾವುದು ಒಳ್ಳೆಯದು ಕೆಟ್ಟದು ಅಂತಕ್ಕಂಥದ್ದು ನಿರ್ಣಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಬುದ್ಧಿಶಕ್ತಿ ಬೆಳೀಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಳೆದ ವರ್ಷ ಒಂದು ಸಲ ಕಟ್ಟಡ ಸರಿ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಪ್ರಾಂಶುಪಾಲರು ಮತ್ತು ಮಕ್ಕಳೆಲ್ಲರೂ ಕೂಡ ಸಾಕಷ್ಟು ಆ ನೋವನ್ನು ನಮ್ಮ ಹತ್ರ ತೋಡ್ಕೊಂಡಾಗ ಅದಕ್ಕೆ ಅನುದಾನ ಹಾಕಿಸ್ಬೇಕು ಅಂತಕ್ಕಂಥದ್ದು ನಾವು ಸಾಕಷ್ಟು ಒತ್ತಾಯ ಮಾಡಿ ಇವತ್ತು ಸರ್ಕಾರದಲ್ಲಿ ಸುಮಾರು ತೊಂಬತ್ತೈದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇವತ್ತು ರಿಪೇರಿಗೆ ಹಣವನ್ನು ಮಂಜೂರು ಮಾಡಿಸಿದ್ದೇವೆ. ಖಂಡಿತ ಅದನ್ನು ಇವಾಗ ಮುಂದೆ ರಿಪೇರಿ ಮಾಡಿಸೋದ್ರ ಜೊತೆಯಲ್ಲಿ ಒಂದು ಇನ್ನೂ ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ಗೆ ಕಳಿಸಿದ್ದೇವೆ. ಹೊಸ ಕಟ್ಟಡನೇ ಮಾಡಬೇಕು ಪೂರ್ಣ ಅಂತಕ್ಕಂಥದ್ದು ಈಗ ಏನಿದೆ ಅದೇ ಥರದನ್ನ ಡೆಮಾಲಿಷ್ ಮಾಡಿ ಅದೇ ಬೇಸ್ಮೆಂಟ್ ಮೇಲೆ ಅದೇ ಥರ ಒಂದು ಉತ್ತಮವಾದ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಅನುದಾನಕ್ಕೆ ಇವತ್ತು ಸರ್ಕಾರವನ್ನು ಕೇಳಿದ್ದೇವೆ. ಖಂಡಿತ ಅದು ಕೂಡ ಬರ್ತದೆ. ಇದು ಮೈನಿಂಗ್ ಗ್ರ್ಯಾಂಟ್ ಅಡಿಯಲ್ಲಿ ತೊಂಬತ್ತೈದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇದೆ. ಇದರಲ್ಲಿ ಎಲ್ಲೆಲ್ಲಿ ರಿಪೇರಿ ಆಗಬೇಕು ಅಂತಕ್ಕಂಥದ್ದು ಒಂದು ದಿವಸ ನಾವು ಕೂತ್ಕೊಂಡು ಎಲ್ಲ ನಮ್ಮ ಪ್ರಾಂಶುಪಾಲರು ನಾವೆಲ್ಲ ಕೂತ್ಕೊಂಡು ಯಾರಿಗೆ ಅದು ಗುತ್ತಿಗೆ ಇದಾಗ್ತದೆ ಕರೆಸಿ ಉತ್ತಮ ರೀತಿಯಲ್ಲಿ ನಿಮಗೆ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಕ್ಕಳು ತುಂಬ ಖುಷಿಯಿಂದ ಹಲವಾರು ಪ್ರತಿಭೆಗಳನ್ನ ಇವತ್ತು ಹೊರ ಹಾಕ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ರೇಂಜರ್ಸ್, ರೋವರ್ಸ್ ಇದೆಲ್ಲ ನಾವು ಉದ್ಘಾಟನೆ ಮಾಡೋದ್ರ ಜೊತೆಯಲ್ಲಿ ಇವತ್ತು ಇಲ್ಲಿಗೆ ನಾವು ಫುಲ್ ಸ್ಟಾಪ್ ಬಿಡೋಣ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಕ್ರೀಡೆಗಳಿಗೆ ಎಲ್ಲದಕ್ಕೂ ಕೂಡ ಇವತ್ತು ಇಲ್ಲಿಗೆ ಇವತ್ತು ಫುಲ್ ಸ್ಟಾಪ್ ಇಟ್ಟು ನಾಳೆಯಿಂದ ನಮ್ಮದು ಎಲ್ಲ ಕೂಡ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಒತ್ತನ್ನು ಕೊಡೋಣ. ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟರೆ ನಮ್ಮ ಭವಿಷ್ಯ ರೂಪಿಸ್ಕೊಳ್ಬೇಕಾಗ್ತದೆ. ಪರೀಕ್ಷೆಯಲ್ಲಿ ಸುಲಲಿತವಾಗಿ ನೀವು ಎಲ್ಲರೂ ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಅಂಕವನ್ನು ಪಡಿತಕ್ಕಂಥವ್ರು ಆಗಬೇಕು ಎಲ್ಲ ಮಕ್ಕಳು ಕೂಡ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕಳೆದ ವರ್ಷ ಎಸ್ ಎಲ್ ಸಿನಲ್ಲಿ ನಮ್ಮಲ್ಲಿ ಸುಮಾರು ಒಂಬತ್ತು ಜನ ಮಕ್ಕಳು ಆರುನೂರಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದರು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದಂಥದ್ದು ನಮ್ಮ ತಾಲೂಕಿಗೆ ಕೀರ್ತಿ ಇದೆ. ಅದರಲ್ಲಿ ಅದರಲ್ಲೂ ಕೂಡ ಒಂದೋ ಎರಡೋ ಬಿಟ್ಟರೆ ಇನ್ನೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದಂಥ ಮಕ್ಕಳೇ. ಅದು ನಮಗೆ ಹೆಮ್ಮೆ ತರ್ತಕ್ಕಂಥದ್ದು. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ ಅಂತಕ್ಕಂಥದ್ದನ್ನ ಇದನ್ನು ತೋರಿಸ್ತದೆ. ಆದ್ದರಿಂದ ಅದರಲ್ಲಿ ನಾವು ಕಳೆದ ಇನ್ನೊಂದು ಎಸ್ ಎಲ್ ಸಿನಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಚಿಕ್ಕನಾಯಕನಹಳ್ಳಿಗೆ ಬಂದಂಥದ್ದು ಕಳೆದ ವರ್ಷ. ಅದು ನಮ್ಮ ಬಿ ಅವರು ಮತ್ತು ಎಲ್ಲ ಸಂಘಟಕರಿಗೂ ಕೂಡ ಆ ಕೀರ್ತಿ ಸಲ್ಲಿ ಅಂತಕ್ಕಂಥದ್ದನ್ನು ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋದ್ರ ಜೊತೆಯಲ್ಲಿ ಇನ್ನೊಂದು ಪಿ ಯು ಸಿನಲ್ಲಿ ನೀವು ಯಾರ್ಯಾರು ವ್ಯಾಸಂಗ ಮಾಡ್ತಾ ಇದ್ದೀರಿ, ಯಾರು ಡಿಸ್ಟಿಂಕ್ಷನ್ ಮೇಲೆ ಪಾಸ್ ಆಗ್ತಾರೆ, ಖಂಡಿತ ಮುಂದಕ್ಕೆ ಅದಕ್ಕೂ ಕೂಡ ನಾವು ಏನಾದ್ರು ಒಂದು ನಿಮಗೆ ಒಂದು ಪ್ರ ಬಹುಮಾನ ಇಡ್ತಕ್ಕಂಥ ಕೆಲಸ ಈ ಸಲ ಮಾಡ್ತೇವೆ. ಜೊತೆಯಲ್ಲಿ ನೀವು ಮುಂದಿನ ನಿಮ್ಮ ವ್ಯಾಸಂಗಕ್ಕೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಲ್ಲರೂ ಕೊರತೆ ಇದ್ದರೆ ದಯಮಾಡಿ ನೀವು ಯಾರು ಕೂಡ ಹಿಂಜರಿಬೇಡಿ, ವಿದ್ಯಾಭ್ಯಾಸನ ಅಲ್ಲಿಗೆ ಮೊಟಕು ಮಾಡ್ಕೋಬೇಡಿ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ನಮ್ಮ ಮಕ್ಕಳು ನೀವೆಲ್ಲ, ನಮ್ಮ ತಾಲೂಕಿನ ಮಕ್ಕಳು ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು. ನಾವು ಯಾವತ್ತೂ ಕೂಡ ನಿಮ್ಮ ವಿದ್ಯಾಭ್ಯಾಸಕ್ಕೆ ನಿಮ್ಮ ಜೊತೆ ಇದ್ದೀವಿ. ದಯಮಾಡಿ ನಿಮ್ಮ ಪೋಷಕರಿಗೆ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ಯಾವುದು ಕೂಡ ಅಳಕಿಟ್ಕೋಬೇಡಿ, ನಾವಿದ್ದೇವೆ. ದಯಮಾಡಿ ಯಾವುದೇ ಸಂದರ್ಭದಲ್ಲಿ ಬಂದು ನಮ್ಮನ್ನು ನೀವು ಸಂಪರ್ಕಿಸಿದ್ರೆ ಖಂಡಿತ ನಾವು ಅದನ್ನು ನಿಮ್ಮ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗದ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಸೈನ್ಸ್ ಮಕ್ಕಳು ಏನಿದ್ದೀರಾ, ವಿಜ್ಞಾನ ತಗೊಂಡಿರ್ತಕ್ಕಂಥ ಮಕ್ಕಳು, ನಿಮಗೆ ಸಿ ಇ ಟಿ ಕೋಚಿಂಗ್ ಮತ್ತೆ ಪ್ರತಿ ವರ್ಷನೂ ಕೂಡ ಮಾಡ್ತೇವೆ ನಾವು ನಿಮಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ. ಕಳೆದ ವರ್ಷ ಸುಮಾರು ಮೂರು ಸಾವಿರ ಮುನ್ನೂರು ಜನದ ಮೇಲೆ ಮಾಡಿದ್ವಿ. ಈ ಸಲನೂ ಕೂಡ ಎಷ್ಟು ಜನ ನಮ್ಮ ಮಕ್ಕಳಿದ್ದಾರೆ ನಮ್ಮ ತಾಲೂಕಲ್ಲಿ ಎಲ್ಲರಿಗೂ ಕೂಡ, ಬೇರೆಯವರು ಬರ್ಬೋದು, ಅದಕ್ಕೇನು ಅಭ್ಯಂತರ ಇಲ್ಲ, ಯಾರಿಗೂ ಅಲ್ಲಿ ಫೀಸ್ ಇಲ್ಲ ಮತ್ತೊಂದಿಲ್ಲ. ಬಟ್ ನೀವೇನಂದರೆ ನಿಮ್ಗೆ ಆಸಕ್ತಿ ಇದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಅಲ್ಲಿ ಬಂದು ಸುಮ್ಮನೆ ಕಾಲಹರಣ ಮಾಡೋದಕ್ಕೆ ದಯಮಾಡಿ ಮಾಡ್ಕೋಬೇಡಿ. ಯಾವತ್ತೂ ಕೂಡ ಈಗೇನಾದರೂ ಕೂಡ ಒಂದು ಕ್ಷಣ ನೀವು ವೇಸ್ಟ್ ಮಾಡಿದ್ರೆ ಮುಂದೆ ಅದಕ್ಕೆ ಪಶ್ಚಾತ್ತಾಪ ನೀವೇ ಪಡ್ತೀರಿ. ನಾವೆಲ್ಲ ಅದನ್ನೇ ಪಟ್ಟಿದ್ದೇವೆ. ನಾವು ನಿಮ್ಮಂಗಿದ್ದಾಗ ಅದೇ ಆಟಗಳಾಡಿ ನಾವು ಈಗ, ಯಾಕೆಂದರೆ ನಿಮಗೆ ಬುದ್ಧಿ ಹೇಳ್ಬೋದು, ನೀವು ಮುಂದೆ ನಿಮ್ಮ ಕ ಬೇರೆ ಚಿಕ್ಕವ್ರಿಗೆ ಹೇಳೋಂಥದ್ದಾಗ್ತದೆ, ಅದಾಗಬಾರ್ದು. ಅದರಿಂದ ಇವತ್ತು ಸೂಕ್ಷ್ಮವಾಗಿ ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಲಿ ಇಟ್ಕೊಂಡು, ಯಾಕೆಂದರೆ ಇವತ್ತು ಡ್ರಗ್ಸ್ ಇರ್ಬೋದು, ಹಲವಾರು ದುಶ್ಚಟಗಳು ಬಲಿಯಾಗ್ತಾ ಇರ್ತಕ್ಕಂಥವ್ರನ್ನ ನಾವು ನೋಡ್ತೇವೆ. ಮತ್ತು ಬೇರೆ ಬೇರೆ ಕ್ರೀಡೆಗಳು ಏನು ಆನ್ಲೈನ್ನಲ್ಲಿ ಇರ್ತಕ್ಕಂಥ ಗೇಮ್ಸ್ ಮುಖಾಂತರ ಹಣವನ್ನು ದುರುಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳನ್ನ ಇದೆಲ್ಲ ನೋಡಿದಾಗ ಬೇಸರ ಆಗ್ತದೆ. ದಯಮಾಡಿ ಇದು ಯಾವುದಕ್ಕೂ ಕೂಡ ಕಾಲಹರಣ ಮಾಡಬೇಡಿ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬ ಖುಷಿಯಿಂದ ನಿಮ್ಮ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಬೆಳಗ್ಗೆನೇ ಬರಬೇಕಿತ್ತು, ಬಟ್ ನಮಗೆ ಮೂರು ಜನ ಸ್ವಾಮೀಜಿಗಳು ಬಂದಿದ್ದರು, ಆ ಕಾರ್ಯಕ್ರಮ ಮುಗೀತು. ಮತ್ತು ಅಲ್ಪಸಂಖ್ಯಾತರಿಂದ ಮೂರು ಕೋಟಿ ಹಣ ಬಿಡುಗಡೆ ಆಗಿತ್ತು, ಎಲ್ಲ ಪೂಜೆಗಳೆಲ್ಲ ಇಟ್ಕೊಂಡಿದ್ವಿ. ಅಲ್ಲಿ ವೇಳೆ ಸ್ವಲ್ಪ ಇದಾಗಿದ್ದರಿಂದ ದಯಮಾಡಿ ಕ್ಷಮೆ ಇರಲಿ ಅಂತಕ್ಕಂಥದ್ದು ಕೂಡ ಹೇಳ್ತಾ, ಇದು ಯಾವತ್ತಿದ್ರೂ ಕೂಡ ನಮ್ಮ ಕಾಲೇಜು, ನಮ್ಮ ಕಾಲೇಜು ಅಭಿವೃದ್ಧಿಗೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.